ಶ್ರೀ ಮೌಲಾಲಿ ದೇವರು ಮೊಹರಂ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಾಳ ಗ್ರಾಮದಲ್ಲಿ ಮೊಹರಂ ಹಬ್ಬ ನೆರವೇರಿತು. ಊರಿನ ಗುರು ಹಿರಿಯರು, ಅಕ್ಕ ತಂಗಿಯರು ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಮೊಹರಂ ಹಬ್ಬವನ್ನ ನೆರವೇರಿಸಿದ್ರು ಹಾಗೂ ಗ್ರಾಮದ ಸುತ್ತಮುತ್ತಲಲ್ಲಿ ಇರುವ ಹಳ್ಳಿಯ ಭಕ್ತರು ಪಾಲ್ಗೊಂಡರು. ಮೌಲಾಲಿ ದೇವರು ಸೇವೆ ಮಾಡುವ ಮುಜೀವಾರದ ಶ್ರೀ ಮೂರ್ತಜ್ಜ ಸಾಬಾ ಬೇವೂರ್ ಸಾ ಹಿರೇಮನ್ನಾಪುರ ಹಾಗೂ ರಹಿಮಾನ್ ಸಾಬ್ ಕೊಳ್ಳೂರ ಸಾ ಹಿರೇಮನ್ನಾಪುರ ಮತ್ತು ಹನುಮಗೌಡ, ಬಸವರಾಜ್, ಬಾಳನ್ನಗೌಡ, ಯಮನೂರು ಕೌಸ್ಗಿ, ಮಹೇಶ್ ಪಾಟೀಲ್, ಮುದುಕಪ್ಪ, ಅರ್ಜುನ್ ಶಾಮಣ್ಣ, ನಿರುಪಾದಪ್ಪ, ಪ್ರಸಪ್ಪ, ಸಾಗಾರಪ್ಪ, ಹನುಮಣ್ಣ, ನಾಗರಾಜ್, ಅಯ್ಯಪ್ಪ, ಬಸಪ್ಪ, ದುರ್ಗಪ್ಪ ಇನ್ನು ಗ್ರಾಮದ ಗುರು ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. ರಹಿಮಾನ್ ಸಾಬ್ ಕೊಳ್ಳೂರು ಇವರ ಹೇಳಿಕೆಯಂತೆ ವರದಿ ಮಾಡಲಾಗಿದೆ. ವರದಿಗಾರರು Bhimesh S Mandalageri, seven eight nine two one seven double five six nine.